ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ವಿದ್ಯಾಸಿರಿ ವಿದ್ಯಾರ್ಥಿ ವೇತನ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಕರ್ನಾಟಕ ಸರ್ಕಾರದ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಅಡಿಯಲ್ಲಿ ಒಂದು ವಿದ್ಯಾರ್ಥಿ ವೇತನವಾಗಿದೆ. ಮೆಟ್ರಿಕ್ ನಂತರದ ಕೋರ್ಸ್ಗಳನ್ನು ಅಧ್ಯಯನ ಮಾಡುವಾಗ ಯಾವುದೇ ಇಲಾಖೆ ಅಥವಾ ಸರ್ಕಾರಿ ಅನುದಾನಿತ ವಿದ್ಯಾರ್ಥಿ ಹಾಸ್ಟೆಲ್ಗಳಲ್ಲಿ ಇಲ್ಲಿ ಪ್ರವೇಶ ಪಡೆಯದ ವಿದ್ಯಾರ್ಥಿಗಳಿಗೆ ಈ ವಿದ್ಯಾರ್ಥಿ ವೇತನವನ್ನು ನೀಡಲಾಗ್ತಾ ಇದೆ. ಅರ್ಹ ವಿದ್ಯಾರ್ಥಿಗಳು ವಾರ್ಷಿಕ ಹದಿನೈದು ಸಾವಿರ ರೂಪಾಯಿ ವಿದ್ಯಾರ್ಥಿ ವೇತನವನ್ನು ಇಲ್ಲಿ ಪಡೆಯುತ್ತಾರೆ. ಈ ಲೇಖನದಲ್ಲಿ ವಿದ್ಯಾಸಿರಿ ಸ್ಕಾಲರ್ಶಿಪ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಅರ್ಹತಾ ಮಾನದಂಡಗಳು, ಅಗತ್ಯ ದಾಖಲೆಗಳು ಮತ್ತು ಅಪ್ಲಿಕೇಶನ್ ಪ್ರಕ್ರಿಯೆಯನ್ನು ಒಳಗೊಂಡಿರುವ ವಿವರವಾದ ಮಾಹಿತಿಯನ್ನು ನಾವು ಇಲ್ಲಿ ಅನ್ವಯಿಸೋಣ. ವಿದ್ಯಾಸಿರಿ ವಿದ್ಯಾರ್ಥಿ ವೇತನ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಮುಖ್ಯಾಂಶಗಳು. ವಿದ್ಯಾರ್ಥಿ ವೇತನದ ಹೆಸರನ್ನು ನಾವು ಇಲ್ಲಿ ನೋಂದಾಯಿಸಿಕೊಳ್ಳೋಣ ಬನ್ನಿ. ನೋಡಿ, ವಿದ್ಯಾಸಿರಿ ವಿದ್ಯಾರ್ಥಿ ವೇತನ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಮುಖ್ಯಾಂಶಗಳು. ವಿದ್ಯಾರ್ಥಿ ವೇತನದ ಹೆಸರು, ವಿದ್ಯಾರ್ಥಿ ವೇತನ ಇಲಾಖೆ ಯಾವುದು ಅಂದರೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ಫಲಾನುಭವಿಗಳು ಒ ಬಿ ಸಿ ವಿದ್ಯಾರ್ಥಿಗಳು. ಶೈಕ್ಷಣಿಕ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು. ವಿದ್ಯಾರ್ಥಿ ವೇತನದ ಮೊತ್ತ ಎಷ್ಟು ಅಂದರೆ ಹದಿನೈದು ಸಾವಿರ ರೂಪಾಯಿ. ಅಪ್ಲಿಕೇಶನ್ ಕೊನೆಯ ದಿನಾಂಕ ಹದಿನೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ವಿದ್ಯಾಸಿರಿ ವಿದ್ಯಾರ್ಥಿ ವೇತನ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಅರ್ಹತಾ ಮಾನದಂಡ, ಸಾಮಾನ್ಯ ಇಲ್ಲಿ ಅನಗತ್ಯಗಳನ್ನು ನಾನು ನೋಡೋದಾದರೆ, ಹಾಗಾದರೆ ಈ ವಿದ್ಯಾಸಿರಿ ವಿದ್ಯಾರ್ಥಿ ವೇತನಕ್ಕೆ ಸಾಮಾನ್ಯ ಅಗತ್ಯತೆಗಳು ಏನಿರ್ಬೋದು, ಏನು ಇದಾವೆ ಅನ್ನೋದು ನೋಡೋಣ ಬನ್ನಿ. ಫಸ್ಟ್ ಒನ್, ಈ ವಿದ್ಯಾರ್ಥಿಯು ಭಾರತದ ಪ್ರಜೆಯಾಗಿರಬೇಕು, ಇದು ಮೇನ್ ಇಂಪಾರ್ಟೆಂಟ್. ಮತ್ತು ಕರ್ನಾಟಕ ರಾಜ್ಯದ ಕಾಯಂ ನಿವಾಸಿಯಾಗಿರಬೇಕಾಗತ್ತೆ. ಯಾಕಂದರೆ ವಿದ್ಯಾಸಿರಿ ನಿಮಗೆ ಸಿಗಬೇಕು ಅಂದರೆ ನಿಮಗೆ ಯಾವುದೆಲ್ಲ ಅಗತ್ಯತೆಗಳು ಇರಬೇಕು ಅನ್ನೋದನ್ನು ನಾನು ಇಲ್ಲಿ ಹೇಳ್ಕ ಹೇಳ್ತಾ ಕೊಡ್ತಾ ಇದ್ದೀನಿ ಬನ್ನಿ. ಇಲ್ಲಿ ವಿದ್ಯಾರ್ಥಿಯ ಜಾತಿಯು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಗೆ ಸೇರಿರಬೇಕಾಗುತ್ತೆ. ವಿದ್ಯಾರ್ಥಿಯು ಸರ್ಕಾರಿ ಸ್ಥಳೀಯ ಸಂಸ್ಥೆಗಳು, ಅನುದಾನಿತ ಸಂಸ್ಥೆಗಳು, ಕರ್ನಾಟಕದ ಶಾಸನಬದ್ಧ ವಿದ್ಯಾಲಯಗಳೊಂದಿಗೆ ಇಲ್ಲಿ ಸಂಯೋಜಿತವಾಗಿರುವಂತಹ ಒಂದು ಅನುದಾನ ರಹಿತ ಮಾನ್ಯತೆ ಪಡೆದ ಖಾಸಗಿ ಸಂಸ್ಥೆಗಳಲ್ಲಿ ಯಾವುದೇ ಪೋಸ್ಟ್ ಮ್ಯಾಟ್ರಿಕ್ ಕೋರ್ಸ್ಗಳನ್ನು ಅನುಸರಿಸುತ್ತಿರಬೇಕಾಗುತ್ತೆ. ಯಾವುದೇ ಇಲಾಖೆ ಅಥವಾ ಸರ್ಕಾರಿ ಅನುದಾನಿತ ವಿದ್ಯಾರ್ಥಿ ಹಾಸ್ಟೆಲ್ಗಳಿಗೆ ಪ್ರವೇಶ ಪಡೆಯದ ವಿದ್ಯಾರ್ಥಿಗಳು ವಿದ್ಯಾಸಿರಿ ವಿದ್ಯಾರ್ಥಿ ವೇತನ ಯೋಜನೆಯಡಿ ಆಹಾರ ಮತ್ತು ವಸತಿ ವಿದ್ಯಾರ್ಥಿ ವೇತನವನ್ನು ಪಡೆಯಲು ಇಲ್ಲಿ ಅರ್ಹರಾಗಿರ್ತಾರೆ. ನೆಕ್ಸ್ಟು ನೆಕ್ಸ್ಟು ಇಲ್ಲಿ ಶೈಕ್ಷಣಿಕ ಅಗತ್ಯತೆಗಳು ಯಾವುದು ಅಂದರೆ, ತತ್ಸಮಾನ ಕೋರ್ಸ್ಗಳಿಗೆ ನಂತರ ಬಿ ಕಾಮ್ ಪ್ರವೇಶ, ಎಮ್ ಎ ನಂತರ ಎಮ್ ಎ ಬಿ ಎಡ್ ನಂತರ ಎಮ್ ಎಲ್ ಬಿ ಪ್ರವೇಶ ಪಡೆದಿದ್ದರೆ ವಿದ್ಯಾರ್ಥಿಗಳು ನೀವು ಈ ಒಂದು ವಿದ್ಯಾಸಿರಿಗೆ ಅರ್ಹರಾಗಿರ್ತಾರೆ. ಹಾಗಾದರೆ ಇಲ್ಲಿ ಬನ್ನಿ, ಈ ಶೈಕ್ಷಣಿಕ ಅಗತ್ಯತೆಗಳು ಇಲ್ಲಿ ತತ್ಸಮಾನ ಕೋರ್ಸ್ಗಳಿಗೆ ಉದಾಹರಣೆಗೆ ಬಿ ಎ ನಂತರ ಬಿ ಕಾಮ್ ಪ್ರವೇಶ, ಎಮ್ ಎ ನಂತರ M A M A English, B Ed ನಂತರ ಎಲ್ ಎಲ್ ಬಿ ಇತ್ಯಾದಿ ಪ್ರವೇಶ ಪಡೆದಿದ್ದರೆ ವಿದ್ಯಾರ್ಥಿಗಳು ವಿದ್ಯಾಸಿರಿ ವಿದ್ಯಾರ್ಥಿ ವೇತನವನ್ನು ಇಲ್ಲಿ ಪಡೀಲಿಕ್ಕೆ ನೀವು ಅರ್ಹರಲ್ಲ ಆಗಿರ್ತಾರೆ. ಕೋರ್ಸ್ನಲ್ಲಿ ವೈದ್ಯಕೀಯ ಅಭ್ಯಾಸ ಮಾಡುವಾಗ ಸ್ನಾತಕೋತ್ತರ ವೈದ್ಯಕೀಯ ಕೋರ್ಸ್ಗಳನ್ನು ಅನುಸರಿಸುವ ವಿದ್ಯಾರ್ಥಿಗಳು ವಿದ್ಯಾಸಿರಿ ವಿದ್ಯಾರ್ಥಿ ವೇತನಕ್ಕೆ ಅರ್ಹರಾಗಿರುವುದಿಲ್ಲ. ಕಲೆ, ವಿಜ್ಞಾನ ಮತ್ತು ವಾಣಿಜ್ಯ ಕೋರ್ಸ್ಗಳು ಪದವಿ ಅಥವಾ ಸ್ನಾತಕೋತ್ತರ ಪದವಿಗಳಲ್ಲಿ ಉತ್ತೀರ್ಣರಾದ ಮತ್ತು ಅನುಮೋದಿತ ವೃತ್ತಿಪರ ಅಥವಾ ತಾಂತ್ರಿಕ ಪ್ರಮಾಣಪತ್ರ, ಡಿಪ್ಲೊಮಾ ಪದವಿ ಇವು ಯಾವುದಕ್ಕೂ ಕೂಡ ನೀವು ಅರ್ಹರಾಗಿರೋದಿಲ್ಲ ಈ ವಿದ್ಯಾಸಿರಿಯನ್ನು ತೆಗೆದುಕೊಳ್ಳುವುದಕ್ಕೆ, ನೆನ್ಪಿಟ್ಕೊಳ್ಬೇಕು.
ಇಲ್ಲಿ ಹಾಗಾದರೆ ವರ್ಗ ಅಂಕಗಳ ಶೇಕಡಾವಾರು ಹೊಸ ಅಪ್ಲಿಕೇಶನ್ ಅಂಕಗಳ ನವೀಕರಣ ಅರ್ಜಿ ನೋಡೋಣ. ವರ್ಗ ಒನ್ ನಲ್ವತ್ತು ಪರ್ಸೆಂಟೇಜ್ ಇರಬೇಕು ಶೇಕಡಾವಾರು ಹೊಸ ಅಪ್ಲಿಕೇಶನ್ಗೆ. ಇಲ್ಲಿ ಶೇಕಡಾವಾರು ನವೀಕರಣ ಅರ್ಜಿಗೆ ಐವತ್ತು ಪರ್ಸೆಂಟೇಜ್. ವರ್ಗ ಟು ಎ, ತ್ರೀ ಎ ಮತ್ತು ತ್ರೀ ಬಿ ಅವರಿಗೆ ಐವತ್ತು ಪರ್ಸೆಂಟೇಜ್, ಇಲ್ಲಿ ಅರವತ್ತು ಪರ್ಸೆಂಟೇಜ್. ಹಾಗಾದರೆ ಆದಾಯದ ಅಗತ್ಯತೆಗಳು ಎಷ್ಟಿರಬೇಕು ಅಂದರೆ, ವಿದ್ಯಾರ್ಥಿಯ ಕುಟುಂಬದ ಒಟ್ಟು ವಾರ್ಷಿಕ ಆದಾಯವು ಕೆಳಗೆ ತಿಳಿಸಿದ ಮಿತಿಯಲ್ಲಿರಬೇಕಾಗುತ್ತೆ, ನೆನಪಿಟ್ಕೊಳ್ಬೇಕು. ಹಾಗಾದರೆ ಇಲ್ಲಿ ಆದಾಯದ ಅಗತ್ಯತೆಗಳು ನೋಡೋಣ. ವರ್ಗ ವರ್ಗ ಒನ್ನು ಎರಡೂವರೆ ಲಕ್ಷ ರೂಪಾಯಿ ಆದಾಯದ ಮಿತಿ ಇರಬೇಕು. ವರ್ಗ two, three A and three B ಒಂದು ಲಕ್ಷ ರೂಪಾಯಿ. ವಿದ್ಯಾಸಿರಿ ವಿದ್ಯಾರ್ಥಿ ವೇತನಕ್ಕೆ ಅಗತ್ಯ ಇರುವ ದಾಖಲೆಗಳು: ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಆರ್ ಡಿ ಸಂಖ್ಯೆ ಇರಬೇಕಾಗುತ್ತೆ. ವಿದ್ಯಾರ್ಥಿಗಳ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಪೋಷಕರ ಆಧಾರ್ ಕಾರ್ಡ್, ಪಿ ಯು ಸಿ ವಿದ್ಯಾರ್ಥಿಗಳಿಗೆ SATS I D, U S N ಅಥವಾ ರಿಜಿಸ್ಟರ್ ನಂಬರ್ ಅಲ್ಲದ ವಿದ್ಯಾರ್ಥಿಗಳಿಗೆ ಇಲ್ಲಿ ಇರಬೇಕಾಗುತ್ತೆ. ಇಷ್ಟೆಲ್ಲ ಇದ್ದರೆ ನೀವು ವಿದ್ಯಾಸಿರಿಯನ್ನು ನೀವು ತೆಗೆದುಕೊಳ್ಬೋದು. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ವಿದ್ಯಾಸಿರಿ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸುವುದು ಹೇಗೆ ಅನ್ನೋದು ನಾವು ನೋಡೋಣ ಬನ್ನಿ. ಆತ್ಮೀಯರೇ, ವಿದ್ಯಾಸಿರಿ ವಿದ್ಯಾರ್ಥಿ ವೇತನಕ್ಕಾಗಿ ಈ ಹಿಂದೆ ಪ್ರತ್ಯೇಕ ಅರ್ಜಿ ಪ್ರಕ್ರಿಯೆ ಇತ್ತು. ಆದರೆ ಇನ್ನು ಮುಂದೆ ಪ್ರತ್ಯೇಕ ಅರ್ಜಿ ಸಲ್ಲಿಸುವ ಅಗತ್ಯವಿಲ್ಲ. ನಿಮ್ಮ ಎಸ್ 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 ಪಿ ವಿದ್ಯಾರ್ಥಿ ವೇತನ ಅರ್ಜಿಯನ್ನು ನೀವು ಸಲ್ಲಿಸಬೇಕಾಗಿದೆ ಮತ್ತು ಪ್ರಸ್ತುತ ಶೈಕ್ಷಣಿಕ ವರ್ಷಕ್ಕೆ ಎಸ್ ಎಸ್ ಪಿ ವಿದ್ಯಾರ್ಥಿ ವೇತನ ಅರ್ಜಿಯನ್ನು ಸಲ್ಲಿಸುವಾಗ ಒದಗಿಸಿದ ಮಾಹಿತಿಯ ಆಧಾರದ ಮೇಲೆ ಇಲ್ಲಿ ಅರ್ಹ ವಿದ್ಯಾರ್ಥಿಗಳು ವಿದ್ಯಾಸಿರಿಯನ್ನು ಸ್ವಯಂಚಾಲಿತವಾಗಿ ನೀಡಲಾಗ್ತದೆ. ಹಂತ ಒಂದು, ವಿದ್ಯಾಸಿರಿ ಸ್ಕಾಲರ್ಶಿಪ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕಾಗಿ ಆನ್ಲೈನ್ ಅರ್ಜಿಯನ್ನು ನೀವು ಸಲ್ಲಿಸಲಿಕ್ಕೆ ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಪೋರ್ಟಲ್ಗೆ ನೀವು ಅರ್ಜಿಯನ್ನು ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಇದೇ S S P dot post matric and Karnataka dot G O V government dot in ಈ ಒಂದು ವೆಬ್ಸೈಟ್ಗೆ ಹೋಗಿ ನೀವು ವಿದ್ಯಾಸಿರಿಗೆ ವಿದ್ಯಾರ್ಥಿ ವೇತನಕ್ಕೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಓಕೆ, ಇದು ನೆಕ್ಸ್ಟ್ ನಿಮ್ಮ ಒಂದು ಸ್ಟೆಪ್ ಬೈ ಸ್ಟೆಪ್ ನಿಮಗೆ ವಿದ್ಯಾಸಿರಿಯ ಒಂದು ಆನ್ಲೈನಲ್ಲಿ ನಿಮಗೆ ಬರ್ತಾ ಇರ್ತದೆ. ಈಗಲೇ ತಡ ಮಾಡದೆ ನಿಮ್ಮ ಅಪ್ಲಿಕೇಶನ್ ಹಾಕಿ, ಹಾಗೆ ವಿದ್ಯಾಸಿರಿಯನ್ನು ಪಡೆದುಕೊಳ್ಳಿ ಹೇಳ್ತಾ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್.